Hello everyone, welcome to R K Study Info YouTube channel. ಈ ವಿಡಿಯೋದಲ್ಲಿ ಕೆ ಪಿ ಎಸ್ ಸಿ ಕಡೆಯಿಂದ ಏನು ನೋಟಿಫಿಕೇಶನ್ ಆಗಿತ್ತು, ಹಾಗೆ ನೀವೆಲ್ಲ ಸೀರಿಯಸ್ ಆಗಿ ಅಧ್ಯಯನ ಮಾಡ್ತಾ ಇರುವಂತಹ ಬಹು ನಿರೀಕ್ಷಿತ ಒಂದು ಹುದ್ದೆ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯಲ್ಲಿ ಗೆಜೆಟೆಡ್ ಮ್ಯಾನೇಜರ್ ಅಥವಾ ತಾಲೂಕಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು, welfare officers of backward welfare department. So ಈ ಒಂದು ಬಹು ನಿರೀಕ್ಷಿತ ಹುದ್ದೆ ಇನ್ನೇನು ಟೈಮ್ ಟೇಬಲ್ ಅನೌನ್ಸ್ಮೆಂಟ್ ಆಗಿದೆ. ನೆಕ್ಸ್ಟ್ ಮಂತ್ ಸೆಪ್ಟೆಂಬರ್ ಹದಿನಾಲ್ಕು, ಹದಿನೈದು ಮತ್ತು ಹತ್ತೊಂಬತ್ತು, ಇಪ್ಪತ್ತು ಈ ತಾರೀಕಿಗೆ, ಈ ಒಂದು ಡೇಟ್ಗೆ ನಿಮ್ಮ ಪರೀಕ್ಷೆಗಳು ನಡೀತಾ ಇವೆ. ಸೊ ಈ ಒಂದು ಹುದ್ದೆಗೆ ಯಾರೆಲ್ಲ ಸೀರಿಯಸ್ ಆಗಿ ಹಗಲು ರಾತ್ರಿ ಅಧ್ಯಯನ ಮಾಡ್ತಾ ಇದ್ದೀರಾ, ಹುದ್ದೆ ಪಡಿಲೇಬೇಕು ಎನ್ನುವಂಥ ಒಂದು ಹಠದಿಂದ, ಸೊ ನಿಮಗೆಲ್ಲ ಯೂಸ್ಫುಲ್ ಆಗಲಿ ಎನ್ನುವಂತಹ ಉದ್ದೇಶದಿಂದ ಇವತ್ತಿನ ಕ್ಲಾಸಲ್ಲಿ ಆಫ್ಟರ್ the long gap ಘಟಕ ಏಳು, ಯೂನಿಟ್ ನಂಬರ್ ಸೆವೆನ್ ನೀವು ಇಲ್ಲಿ ನೋಡ್ತಾ ಇರ್ಬೋದು. One of the very important and ಆಯ್ತಾ, ಈ ಒಂದು ಬಹಳ ಟ್ರಿಕ್ಕಿ ಆಗಿರುವಂಥ, ಬಹಳ ಅರ್ಥ ಮಾಡಿಕೊಳ್ಳಲು ಕಷ್ಟ ಆಗಿರುವಂತಹ ಒಂದು ಟಾಪಿಕ್ ಇದು. ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು, ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ಅಂತ ಹೇಳ್ತಾರೆ. ಬಹಳ ಸಿಂಪಲ್ ಆಗಿ ಹೇಳೋದಾದ್ರೆ ಎಸ್ ಸಿ, ಎಸ್ ಟಿ ಹಾಗೂ ಬ್ಯಾಕ್ವರ್ಡ್ ಕ್ಲಾಸ್ನ ರಿಸರ್ವೇಶನ್ ಏನು ಜಾರಿಗೆ ಮಾಡಿದೆ ಅಲ್ವಾ ನಮ್ಮ ಕರ್ನಾಟಕ ಸರ್ಕಾರ, ನೋಡ್ತಾ ಇರ್ಬೋದು ಎಷ್ಟೆಷ್ಟು ಪರ್ಸೆಂಟ್ ರಿಸರ್ವೇಶನ್ ಕೊಡ್ತಾ ಇದೆ ಅಂತೇಳಿ ನಿಮ್ಮ ಸ್ಕ್ರೀನ್ ಮೇಲೆ. ಸೊ ಈ ಒಂದು ರಿಸರ್ವೇಶನ್ನ ನಾಳೆ ನೀವು ಅಧಿಕಾರಿಗಳು ಆದಾಗ, ಅರ್ಥ ಮಾಡ್ಕೊಳ್ಳಿ, ಬಹಳ ಸಿಂಪಲ್ ಆಗಿ ಹೇಳ್ತಾ ಇದ್ದೇವೆ, ನಾಳೆ ನೀವು ಅಧಿಕಾರಿಗಳು ಆದಾಗ ಯಾವ ತರಹ ಇಂಪ್ಲಿಮೆಂಟ್ ಮಾಡ್ತೀರಾ, ಯಾವ ತರಹ ಆ ವ್ಯಕ್ತಿಗಳಿಗೆ, ಆ ಯೋಗ್ಯ ವ್ಯಕ್ತಿಗಳಿಗೆ ನೀವು ಈ ಒಂದು ಮೀಸಲಾತಿಗಳನ್ನ ತಲುಪಿಸುತ್ತೀರಾ ಅಂಥೇಳಿ ರೂಲ್ಸ್ ಮಾಡಿದ್ದಾರೆ. ಅದನ್ನ ಏನಂತ ಕರಿತೇವೆ ನಾವು? ಅಧಿನಿಯಮ in Kannada, as well as English ಅಲ್ಲಿ ಅದನ್ನ ಆಕ್ಟ್ ಅಂತ ಹೇಳ್ತಾರೆ, ಆಕ್ಟ್ ನೈನ್ಟೀನ್ ನೈಂಟಿ ಅಂತ ಹೇಳ್ತಾರೆ. ಸರ್ ಹಾಗಾದ್ರೆ ರೂಲ್ಸ್ ಅಂತಂದ್ರೆ ಏನು ಸರ್? ನೋಡಿ, ರೂಲ್ಸ್ ಅಂತಂದ್ರೆ ಈ ಆಕ್ಟ್ಗೆ ಪ್ಯಾರಲಲ್ ಆಗಿ, ಓಕೆ, ಪ್ಯಾರಲಲ್ ಅಂತಂದ್ರೆ ಏನು? ಸಮಾನಾಂತರವಾಗಿ ಇಲ್ಲಿ ಹೇಳಿರ್ತಾರೆ ಈ ತರ ನಾವು ಅಧಿನಿಯಮವನ್ನ, ನಿಯಮವನ್ನ, ಅಧಿನಿಯಮ ಅಂತಂದ್ರೆ ಗೌರ್ಮೆಂಟ್ ಅವ್ರು ಏನ್ ಮಾಡಿರ್ತಾರೆ, ಒಂದು ರೂಲ್ಸ್ನ, ಒಂದು ಆಯ್ತಾ, ಒಂದು ಆಕ್ಟ್ ಅಂತ ಹೇಳ್ತಾರೆ. ಇದನ್ನ ಇದೇ ತರ ಇರಬೇಕು ಅಂತ ಹೇಳ್ತಾರೆ. ಬಟ್ ಇದೇ ತರ ಇರಬೇಕು ಅನ್ನೋದನ್ನ ಯಾವ ತರ ಮಾಡಬೇಕು, ಯಾವ ತರ ಸ್ಟೆಪ್ ಬೈ ಸ್ಟೆಪ್ ಮಾಡಬೇಕು ಅನ್ನೋದನ್ನ ಹೇಳೋದೇ ಯಾವುದು? ರೂಲ್ಸ್. ಅದನ್ನ ಯಾವಾಗ ಜಾರಿಗೆ ತಂದಿದ್ದಾರೆ? ನೈನ್ಟೀನ್ ನೈನ್ಟಿ ಟೂ ಅಂತ ಹೇಳ್ತಾರೆ ಅದನ್ನ. ಸೊ ಹಾಗಾದ್ರೆ ನಾವು ವಿಡಿಯೋದ ಆರಂಭದಲ್ಲೇ ಹೇಳಿದ್ವಿ, ಏನು ವಿವಿಧ ವರ್ಗಗಳಿಗೆ ಮೀಸಲಾತಿಯನ್ನು ಸರ್ಕಾರ ಏನು ಘೋಷಣೆ ಮಾಡಿದೆ, ಅದನ್ನ ಯಾವ ರೀತಿ ತಲುಪಿಸುತ್ತೀರಾ ಯೋಗ್ಯ ವ್ಯಕ್ತಿಗಳಿಗೆ ಅನ್ನೋದೇ ಈ ಒಂದು ಘಟಕ ಅಥವಾ ಈ ಒಂದು ಯೂನಿಟ್. I hope ನಿಮಗೆ ಕ್ಲಿಯರ್ ಆಗಿದೆ ಅಂತ ಹೇಳಿ ಭಾವಿಸ್ತೇವೆ. ಡೆಫಿನೆಟ್ಲಿ ಈ ವಿಡಿಯೋ ನೋಡಿ ಆದ್ಮೇಲೆ ಈ ಒಂದು ಟಾಪಿಕ್ ಮೇಲೆ ನಿಮಗೆ ಏನೆಲ್ಲ ಕನ್ಫ್ಯೂಷನ್ಸ್ ಇದೆ, ಯಾವ ತರ ಇಡೀ ಒಂದು ಆಕ್ಟ್ ಮತ್ತೆ ರೂಲ್ಸ್ ಅನ್ನ ಅರ್ಥ ಮಾಡ್ಕೋಬೇಕು ಅನ್ನೋದು ಬಹಳ ಸಿಂಪಲ್ ಲ್ಯಾಂಗ್ವೇಜ್ ಅಲ್ಲಿ ಹೇಳುವಂತ ಪ್ರಯತ್ನ ಆಗುತ್ತೆ. Let's begin aspirants. ನಮ್ಮ ಚಾನಲ್ ಮೊದಲೇ ಬಾರಿಗೆ ನೋಡ್ತಾ ಇದ್ರೆ, ಹಾಗೆ ಇನ್ನು ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಬಟನ್ ಅನ್ನ ಕ್ಲಿಕ್ ಮಾಡ್ಕೊಂಡು ಆಲ್ ಎನ್ನುವಂತ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. Because ನಾವು ಮಾಡುವ ಪ್ರತಿಯೊಂದು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ಸ್ ಎಲ್ಲ ವಿಡಿಯೋಸ್ಗಳು ನಿಮಗೆ ಬಂದು ರೀಚ್ ಆಗುತ್ತೆ. ಹಾಗೆಯೇ ಲೆಸನ್ ಆರಂಭ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಅನೌನ್ಸ್ಮೆಂಟ್ ಇದೆ. ಸೊ ಎಲ್ಲ ನೋಟ್ಸ್ಗಳು ಕಂಪ್ಲೀಟ್ ಆಗಿರ್ತವೆ, ಆಯ್ತಾ? ಎಲ್ಲ ನೋಟ್ಸ್ಗಳು ಈ ಒಂದು ಕಂಪ್ಲೀಷನ್ ಆಗಿದೆ. ಸೊ ಪ್ರೀಮಿಯಂ ನೋಟ್ಸ್ಗಳು ಹಾಗೆ ಬಹಳ ಟೈಮ್ ಕಡಿಮೆ ಇರೋದ್ರಿಂದ ಕ್ವಿಕ್ ಆಗಿ ನೀವು ಓದ್ಕೊಳ್ಳೋದಕ್ಕೆ ಸೊ ಸಂಪೂರ್ಣವಾಗಿರುವಂತಹ ನೋಟ್ಸ್ಗಳು ರೆಡಿ ಇರ್ತವೆ. ಸೊ ಆಸಕ್ತ ಅಭ್ಯರ್ಥಿಗಳು ಏನ್ ಮಾಡಿ, ಇಲ್ಲಿ ನಂಬರ್ ಇದೆ ನೋಡಿ, nine four eight three one double two three one nine. Okay, nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಬೇಕಾಗತ್ತೆ. ವಾಟ್ಸಪ್ ಮಾಡಿ ನೀವು ಪಿ ಡಿ ಎಫ್ ನೋಟ್ಸ್ಗಳನ್ನು ತೆಗೆದುಕೊಳ್ಬೋದು. ಪಿ ಡಿ ಎಫ್ಗಳನ್ನು ಪ್ರಿಂಟ್ ಹಾಕ್ಕೊಂಡು do what ever, ಸರಿನಾ? ಅದನ್ನು ನೀವು ನೀಟಾಗಿ ಒಂದು ಕಡೆಯಿಂದ ಓದಿದ್ದೇ ಆಗಿದ್ರೆ ಖಂಡಿತವಾಗಿಯೂ ನಿಮ್ಮ ಪೇಪರ್ ಟೂ ಏನಿದೆ, ಏನು ಬ್ಯಾಕ್ವರ್ಡ್ ಕ್ಲಾಸ್ ವೆಲ್ಫೇರ್ ಆಫೀಸರ್ನ ಪೇಪರ್ ಟೂ ನಿರ್ದಿಷ್ಟ ಪತ್ರಿಕೆ ಏನಿದೆ, ಖಂಡಿತವಾಗಿಯೂ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ಹೇಳಿದ್ವಿ ನಿಮಗೆ ಏನ್ ಮಾಡಬೇಕು ಅಂತ ಹೇಳಿ. ಈ ನಂಬರ್ಗೆ nine four eight three one double two three one nine ಈ ನಂಬರ್ಗೆ ವಾಟ್ಸಪ್ ಮಾಡಿ ನೀವು ಕಂಪ್ಲೀಟ್ ನೋಟ್ಸ್ನ ಪಡಿಬೋದಾ ಫ್ರೆಂಡ್ಸ್. ಸೊ ಯಾರ್ಯಾರು ವಿದ್ಯಾರ್ಥಿಗಳು ಅಭ್ಯರ್ಥಿಗಳು ವಾಟ್ಸಪ್ ಮಾಡ್ತಾರ, ಸೊ ಎಲ್ಲ ಡೀಟೇಲ್ಸ್ಗಳನ್ನ ನಿಮಗೆ ಅಲ್ಲಿ ನೀಡಲಾಗುತ್ತೆ. ಹಾಗೆಯೇ ಈಗ ಡೈರೆಕ್ಟ್ ಆಗಿ ಬರೋಣ ಇವತ್ತಿನ ಒಂದು ಟಾಪಿಕ್ಕಿಗೆ. ಈ ಒಂದು Karnataka S C S T backward class reservation of appointment etcetera nineteen ninety ಈ ಒಂದು ಆಕ್ಟ್ ಅಲ್ಲಿ ಏನಿದೆ ಅನ್ನೋದನ್ನ ಅರ್ಧ ಅಧ್ಯಯನ ಮಾಡೋಣ. ಸೊ ನಿಮಗೆ ಆರಂಭದಲ್ಲೇ ಹೇಳಿದ್ವಿ ನಾವು, ಸರ್ಕಾರ ಏನ್ ಮಾಡಿರುತ್ತೆ, ವಿವಿಧ ವರ್ಗಗಳಿಗೆ ಅನುಸೂಚಿತ ಜಾತಿ that means S C ಹಾಗೆ ಎಸ್ ಟಿಗಳಿಗೆ ನೋಡಿ ಇಷ್ಟಿಷ್ಟು ರಿಸರ್ವೇಶನ್ ಕೊಡಬೇಕು ಅಂತೇಳಿ ಹೇಳಿರುತ್ತೆ. ಹೇಳಿರುತ್ತೆ ತಾನೆ? ಹೌದು ಸರ್, ಹೇಳಿರುತ್ತೆ. ಹಾಗಾದ್ರೆ ಯಾವ ತರ ಅದನ್ನ ತಲುಪಿಸುತ್ತೀರಾ ಜನರಿಗೆ? ನೀವು ಯಾವ ತರ ಒಬ್ಬ ಅಭ್ಯರ್ಥಿ ತಹಶೀಲ್ದಾರ್ ಅವರ ಹತ್ರ ಏನ್ ಮಾಡ್ತಾರೆ, ಅರ್ಜಿಯನ್ನ ಹಾಕ್ತಾರೆ, ಕ್ಯಾಸ್ಟ್ ಮತ್ತೆ ಇನ್ಕಮ್ ಅಥವಾ ಕ್ಯಾಸ್ಟ್ ಸರ್ಟಿಫಿಕೇಟ್ಗೆ ಅಪ್ಲಿಕೇಶನ್ ಹಾಕ್ತಾರೆ, ಈ ಉದ್ಯೋಗಕ್ಕಾಗಿ ಮತ್ತೆ ಶೈಕ್ಷಣಿಕಕ್ಕಾಗಿ ಅರ್ಜಿಯನ್ನ ಹಾಕ್ತಾರೆ. ಹಾಗಾದ್ರೆ ಆ ತಹಶೀಲ್ದಾರ್ ಅವರ ಕಾರ್ಯಗಳೇನು? ಅರ್ಜಿ ಹಾಕಿದ ನಂತರ ಬ್ಲೈಂಡ್ ಆಗಿ ಕೊಡಕ್ಕಾಗೋದಿಲ್ಲ, ಯಾವ ತರ ತನಿಖೆ ಮಾಡ್ಬೇಕಾಗತ್ತೆ. ಹಾಗೇನೆ ಒಂದ್ ವೇಳೆ ಅವರಿಗೆ ಸಿಗ್ಲಿಲ್ಲ ಅಂತಂದ್ರೆ ಆ ಅಭ್ಯರ್ಥಿ ತಹಶೀಲ್ದಾರಿಂದ ಪಡಿದಿಲ್ ಪಡಿದೇ ಇದ್ದರೆ ಏನ್ ಮಾಡಬೇಕು, ಪ್ರತಿಯೊಂದನ್ನ ಇದರಲ್ಲಿ ಕೊಡಲಾಗಿದೆ. ಹಾಗೇನೆ ಇಡೀ ಒಂದು ಕಾರ್ಯಾಚರಣೆ ಯಾವ ತರ ನಡೆಯುತ್ತೆ ಅಥವಾ ಯಾವ ತರ ನಡಿಬೇಕು ಅನ್ನೋದನ್ನ ಸರ್ಕಾರ ಏನ್ ಮಾಡ್ತಾ ಇರುತ್ತೆ, ಮಾನಿಟರ್ ಮಾಡ್ತಾ ಇರುತ್ತೆ. ಅದೆಲ್ಲ ಯಾವ್ದ್ರಲ್ಲಿ ಕವರ್ ಮಾಡಿದರೆ ಈ ಒಂದು ಘಟಕ ಏಳು ಅಥವಾ ಈ S C S T rules and act ಅಂತ ಏನು ನಿಮಗೆ ಲೆಸನ್ ಇದೆ ಇದರಲ್ಲಿ ಕವರ್ ಆಗುತ್ತೆ. I hope ನಿಮಗೆ ಗೊತ್ತಾಗಿದೆ ಈ ಲೆಸನ್ ಅಲ್ಲಿ ಏನಿದೆ, ಹಾಗೆ ಏನ್ ಅರ್ಥ ಮಾಡ್ಕೋಬೇಕಂತ ಗೊತ್ತಾಗಿದೆ. ಹಾಗಾದ್ರೆ ನೋಡ್ತಾ ಇರ್ಬೋದು, ಬಹಳ ಶ್ರಮಪಟ್ಟು ಬಹಳ ಕಷ್ಟಪಟ್ಟು ಆಯ್ತಾ ನಿಮಗೋಸ್ಕರ ನೋಟ್ಸ್ ಅನ್ನ ಪ್ರಿಪೇರ್ ಮಾಡಿದ್ದೇವೆ. ಪೀಠಿಕೆಯನ್ನ ಅಧ್ಯಯನ ಮಾಡ್ಕೊಂಡ್ರೆ ಕಂಪ್ಲೀಟ್ ಅದರ ಒಂದು ಪೆನ್ ಪಿಕ್ಚರ್ ಅಂತ ಹೇಳ್ತಾರೆ ಇಂಗ್ಲಿಷಲ್ಲಿ. ಅಂದ್ರೆ ನೀವೇನು ಓದ್ತಾ ಇದ್ದೀರಾ ಅನ್ನೋದು ಇದರಲ್ಲಿ ಅರ್ಥ ಆಗುತ್ತೆ.
ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ಪರಿಶಿಷ್ಟ ಜಾತಿಗಳು that means S C, ಪರಿಶಿಷ್ಟ ಪಂಗಡಗಳು that means S T, ಹಾಗೆ ಬ್ಯಾಕ್ವರ್ಡ್ ಕ್ಲಾಸಸ್ ನೇಮಕಾತಿ ಮೀಸಲಾತಿ ಇತ್ಯಾದಿ ಅಧಿನಿಯಮ ಹತ್ತೊಂಬತ್ತು ನೂರ ತೊಂಬತ್ತು, ಜೊತೆಗೆ ನಿಯಮಾವಳಿಗಳು ನೈನ್ಟೀನ್ ನೈಂಟಿ ಟೂ. ಇವುಗಳ ಮೂಲಕ ಕರ್ನಾಟಕ ಸರ್ಕಾರ ಏನ್ ಮಾಡುತ್ತೆ, ಐತಿಹಾಸಿಕ ಸಾಮಾಜಿಕ ಅಸಮಾನತೆ ಏನಿತ್ತಲ್ವಾ, ಹಂಡ್ರೆಡ್ ಪರ್ಸೆಂಟ್ ಇತ್ತು ಸರ್, ಅಸಮಾನತೆ ಇತ್ತು, ಅದನ್ನೆಲ್ಲವನ್ನ ಬಗೆಹರಿಸೋದಿಕ್ಕೆ ದೃಢ ಕ್ರಮವನ್ನು, ಆ ಟಫ್ ಆಕ್ಷನ್ ಅಂತ ಹೇಳ್ತೀವಿ ನಾವು ಇದನ್ನ, ಆಯ್ತಾ. ಒಂದು ಬಹಳ ಪೊಟೆನ್ಷಿಯಲ್ ಆಗಿರುವಂತಹ ಒಂದು ಕಾಯ್ದೆ ನಿಯಮಾವಳಿಗಳನ್ನ ರೂಪಿಸಲು ಈ ಒಂದು ಅಧಿನಿಯಮವನ್ನ, ಈ ನಿಯಮಾವಳಿಗಳನ್ನ ಜಾರಿಗೆ ತಂದಿರುತ್ತೆ. I hope ನಿಮಗೆ ಗೊತ್ತಾಗಿದೆ ಯಾಕೆ ಜಾರಿಗೆ ತಂದ್ರು ಅಂತ ಹೇಳಿ. ಬಹಳ ಕಾಲಗಳಿಂದನೂ ಬಹಳ ವರ್ಷಗಳಿಂದನೂ S C S T O B ಸಿಗಳಿಗೆ ನೇಮಕಾತಿಗಳಲ್ಲಿ, ಶೈಕ್ಷಣಿಕ ಅಕಾಡೆಮಿಕ್ಸ್ಗಳಲ್ಲಿ ಮೀಸಲಾತಿಯನ್ನು ತರೋದಿಕ್ಕೆ, ಹಾಗೆಯೇ ಅವರಿಗೇನು ಅಸಮಾನತೆ ಆಗಿತ್ತು ಇಷ್ಟು ವರ್ಷ, ಅದನ್ನ ಪರಿಹರಿಸೋದಿಕ್ಕೆ ಒಂದು ಬಹಳ ಸಿಸ್ಟಮೆಟಿಕ್ ಆಗಿ ಒಂದು ಮ್ಯಾನ್ಯುಯಲ್ ಬೇಕು ತಾನೆ, ಆಯ್ತಾ, ಒಂದು ಕೈಪಿಡಿ ಬೇಕು ತಾನೆ, ಯಾವ ತರ ಮಾಡಬೇಕು, ಏನ್ ಕತೆ. ಎಸ್, ಸೊ ಅದನ್ನೆಲ್ಲವನ್ನ ಈ ನೈನ್ಟೀನ್ ನೈಂಟಿ ಮತ್ತೆ ನೈನ್ಟೀನ್ ನೈಂಟಿ ಟೂ ನಿಯಮಾವಳಿಗಳಲ್ಲಿ ಕೊಡಲಾಗಿದೆ. ಓಕೆ, ಹಾಗೆಯೇ ಬಹಳ ಇಂಪಾರ್ಟೆಂಟ್ ಆಗಿ ಎಸ್ ಕಾಲದಿಂದ ಕಾಲಕ್ಕೆ ದಕ್ಷವಾಗಿ ಜಾರಿಗೊಳಿಸುತ್ತಾ ಬಂದಿದೆ. ದಕ್ಷವಾಗಿ ಅಂತಂದ್ರೆ ಏನು ಸರ್ ಇಂಗ್ಲಿಷಲ್ಲಿ? ಬಹಳ ಎಫಿಷಿಯೆಂಟ್ ಆಗಿ, ಬಹಳ ಎಫಿಷಿಯೆಂಟ್ ಆಗಿ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ, ಈ ನಿಯಮಾವಳಿಗಳನ್ನ ಜಾರಿಗೆ ತರ್ತಾ ಇದೆ. ಸುಮ್ಮನೆ ಬ್ಲೈಂಡ್ ಆಗಿ ಬಹಳ ಆಯ್ತಾ ಏನೋ ಒಂದು ಅಂತ ಹೇಳಿ ಕೊಡೋದಕ್ಕಾಗಲ್ಲ, ಆಯ್ತಾ. ನೋಡಿ, ತಹಶೀಲ್ದಾರ್ ಯಾವ ತರ ಕೆಲಸ ಮಾಡ್ತಾರೆ ಅಂತ ಹೇಳಿ ಅಸಿಸ್ಟೆಂಟ್ ಕಮಿಷನರ್ ಅವರ ಹತ್ರ ಅವರ ಒಂದು ಆಯ್ತಾ ಫೈಲ್ ಹೋಗಿರುತ್ತೆ. ಹಾಗೆ ಅಸಿಸ್ಟೆಂಟ್ ಕಮಿಷನರ್ ಯಾವ ತರ ಕೆಲಸ ಮಾಡ್ತಾರೆ ಅಂತ ಹೇಳಿ ಡೆಪ್ಯೂಟಿ ಕಮಿಷನರ್ ಅವರ ಹತ್ರ ಹೋಗಿರುತ್ತೆ. ಹಾಗೆ ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು, ಈ ಮೂವರು ಅಧಿಕಾರಿಗಳಾಗಿರ್ಬೋದು ಯಾವ ತರ ಕೆಲಸ ಮಾಡ್ತಾರೆ ಅನ್ನೋದನ್ನ ಜಿಲ್ಲಾ ಮಟ್ಟದಲ್ಲಿ ಪರಿಶೀಲನೆ ಮಾಡೋದಕ್ಕೆ ಒಂದು ಸಮಿತಿ ಇರುತ್ತೆ. ಆ ಜಿಲ್ಲಾ ಮಟ್ಟದ ಸಮಿತಿಗಳು ಯಾವ ತರ ಕೆಲಸ ಮಾಡ್ತಾ ಇದಾವೆ ಅನ್ನೋದನ್ನ ಕೆಲಸ ನೋಡ್ಕೊಳ್ಳೋದಕ್ಕೆ ಸ್ಟೇಟ್ ಲೆವೆಲ್ ಅಲ್ಲಿ, ನ್ಯಾಷನಲ್ ಸ್ಟೇಟ್ ಲೆವೆಲ್ ರಾಜ್ಯ ಮಟ್ಟದಲ್ಲಿ ಏನು ಮಿನಿಸ್ಟರ್ ಇರ್ತಾರೆ ಅವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ಸಹ ರಚಿಸಿರ್ತಾರೆ. That is called standing committee or ಸ್ಥಾಯಿ ಸಮಿತಿ ಅಂತ ಕನ್ನಡದಲ್ಲಿ ಹೇಳ್ತಾರೆ. ಎಸ್, ಸೊ ಇಷ್ಟೆಲ್ಲವನ್ನ ನೀವು ಈ ಒಂದು ಲೆಸನ್ ಅಲ್ಲಿ ಓದ್ಕೊಳ್ಳೇಬೇಕಾಗತ್ತೆ. ಅಂಡ್ ಈ ಲೆಸನ್ ಅನ್ನ ಬಹಳ ಆಯ್ತಾ ಬಹಳ ನೀಟಾಗಿ ಕವರ್ ಮಾಡಿದ್ದೇವೆ. ಈ ಲೆಸನ್ ಆಗ್ತಾನೆ ನಿಮಗೆ ಈಸಿಯಾಗಿ ಅರ್ಥ ಆಗ್ಲಿ ಅನ್ನುವಂಥ ಉದ್ದೇಶದಿಂದ ನೋಡ್ತಾ ಇರ್ಬೋದು, ಸೂಚನೆಯಲ್ಲಿ ಹಾಕಿದ್ದೇವೆ. ಅಭ್ಯರ್ಥಿಗಳು Karnataka S C S T O B C ನೇಮಕಾತಿಯಲ್ಲಿ ಮೀಸಲಾತಿ ಇತ್ಯಾದಿ ಏನು ನಿಯಮ ನಿಯಮಾವಳಿಗಳಿದಾವೆ, ಈ ಘಟಕವನ್ನು ಸಂಪೂರ್ಣವಾಗಿ ಅರ್ಥ ಮಾಡಿಕೊಳ್ಳಲು ನೀವೇನ್ ಮಾಡ್ಬೇಕಾಗತ್ತೆ, ಈ ನಿಯಮಾವಳಿಗಳನ್ನ ಯಥಾವತ್ತಾಗಿ ಪ್ರಕರಣಗಳ ಸಹಿತ ಓದ್ಕೋಬೇಕು. ತುಂಬಾ ವಿದ್ಯಾರ್ಥಿಗಳಿಗೆ ಕನ್ಫ್ಯೂಷನ್ ಇದೆ, ಏನಿದು ಪ್ರಕರಣಗಳು ಅಂತಂದ್ರೆ, ಆಯ್ತಾ. ತುಂಬಾ ವಿದ್ಯಾರ್ಥಿಗಳು ಹೇಳ್ತಾ ಇರ್ತಾರೆ ಕಮೆಂಟ್ ಸೆಕ್ಷನ್ ಅಲ್ಲಿ, ಸರ್ ಪ್ರಕರಣಗಳು ಅಂದ್ರೆ ಏನು? ನೋಡಿ, ಪ್ರಕರಣ is nothing but sections in English, section. Sir ಅದೇ ಆರ್ಡರ್ ಅಲ್ಲಿ ಓದ್ಕೋಬೇಕಾ? ಹೌದು, ಸರಿಯಾಗಿ ಕೇಳಿಸ್ಕೊಳ್ಳಿ. ಈ ಒಂದು ಪಾಠ, ಈ ಒಂದು ಲೆಸನ್ ಏನಿದೆ ಅಲ್ವಾ, ಅದೇ ಆರ್ಡರ್ ಅಲ್ಲಿ ಓದ್ಕೋಬೇಕಾಗತ್ತೆ, ಹೇಳ್ತೇವೆ. ಹಾಗೇನೆ ಬಹಳ ಇಂಪಾರ್ಟೆಂಟ್ ಆಗಿ ನಿಮಗೆ ಹೇಳ್ತಾ ಇದ್ವಿ, ನೋಡ್ತಾ ಇರ್ಬೋದು. ಈ ಕಾಯ್ದೆಗಳಾಗಿರ್ಬೋದು, ನಿಯಮಾವಳಿಗಳು ನಿಮಗೆ ಮನದಟ್ಟಾಗಲು, ಆಯ್ತಾ, ನಿಮಗೆ ಡೈರೆಕ್ಟ್ ಆಗಿ ಅರ್ಥ ಆಗೋದಕ್ಕೆ ಇಪ್ಪತ್ತರಿಂದ ಮೂವತ್ತು ಎಂ ಸಿ ಕ್ಯೂಸ್ಗಳನ್ನ ಕವರ್ ಮಾಡಿದ್ದೇವೆ. ಈ ಟಾಪಿಕ್ಗೆ ಸಂಬಂಧಪಟ್ಟಂಗೆ ಇಪ್ಪತ್ತರಿಂದ ಆಲ್ಮೋಸ್ಟ್ ಒಂದು ಮೂವತ್ತು ಒಂದು ಆಯ್ತು, ಆ ಮೂವತ್ತೊಂದು ಪ್ರಶ್ನೆಗಳನ್ನ ಇದ್ರ ಮೇಲೆ ಕೊಟ್ಟಿದ್ದೇವೆ. ಈ ಲೆಸನ್ ಓದ್ಕೊಳ್ಳಿ. ಆ ಲೆಸನ್ ಓದ್ಕೊಂಡ ತಕ್ಷಣನೇ ಎಂ ಸಿ ಕ್ಯೂಸ್ಗಳನ್ನ ನೀವು ಬಿಡಿಸಿದ್ರೆ ಏನಾಗುತ್ತೆ, ಪರ್ಫೆಕ್ಟ್ ಆಗಿ ನಿಮ್ಮ ತಲೆಯಲ್ಲಿ ಕೂತ್ಕೊಂಡ್ಬಿಡುತ್ತೆ that okay, ಈ ಲೆಸನ್ ಅಲ್ಲಿ ಏನಿದೆ, ಇನ್ನು ನಾವು ಏನೇನು ಓದ್ಕೋಬೇಕು ಅಂತ. ಸೊ ಆ ಒಂದು ಉದ್ದೇಶದಿಂದ ಎಂ ಸಿ ಕ್ಯೂಸ್ಗಳನ್ನು ಕೊಡಲಾಗಿದೆ ಈ ಒಂದು ಘಟಕಕ್ಕೆ ಸಂಬಂಧಪಟ್ಟಂಗೆ. ಸೊ ವಿದ್ಯಾರ್ಥಿಗಳು ನೀವೆಲ್ಲರೂ ಏನ್ ಮಾಡಬೇಕು, ಮೊದಲು ನಿಯಮಾವಳಿಗಳನ್ನ ಮತ್ತೆ ರೂಲ್ಸ್ಗಳನ್ನ ಏನು ಅಧಿನಿಯಮ ಇದೆ ಅದನ್ನೆಲ್ಲ ಓದ್ಕೋಬೇಕಾಗತ್ತೆ, ಆಸ್ it is ಓದ್ಕೋಬೇಕಾಗತ್ತೆ. ಅದಾದ್ಮೇಲೆ ನೀವು ಎಂ ಸಿ ಕ್ಯೂಸ್ನ ಓದ್ಕೊಳ್ಳಿ. ಸೊ ಮುಂದಕ್ಕೆ ಹೋಗೋಣ. ನೋಡ್ತಾ ಇರ್ಬೋದು, ಏನು ಕರ್ನಾಟಕ ಸರ್ಕಾರ ಅಧಿನಿಯಮ ಇದೆ ನೈನ್ಟೀನ್ ನೈಂಟಿ, ಅದು ಯಾವ ತರ ಕಾಣುತ್ತೆ ಸರ್ ನೋಡೋದಕ್ಕೆ? ನೋಡಿ, ಈ ತರ ಕಾಣುತ್ತೆ, ಆಯ್ತಾ? ಎಸ್. ಸೊ ಸರ್ ನಾವು ಇದೇ ತರ ನೆನ್ಪಿಟ್ಕೋಬೇಕಾ? ಹೌದು ಆಸ್ಪಿರೆಂಟ್ಸ್, ನೀವು ಒಂದು ಹುದ್ದೆಯನ್ನು ಪಡಿಲೇಬೇಕು ಅಂತಂದ್ರೆ ಈ ಪ್ರಕರಣಗಳು, ನಾವು ಹೇಳಿದ್ವಿ ಪ್ರಕರಣಗಳು ಅಂತಂದ್ರೆ ಏನು, ಆಲ್ರೆಡಿ ಸೆಕ್ಷನ್ಸ್ ಅಂತ ಹೇಳಿ, ಏನು ಸೆಕ್ಷನ್ಸ್ ಅಂತ ಹೇಳಿ ಕರೆದಿದ್ದೇವೆ. ಈ ಸೆಕ್ಷನ್ಸ್ಗಳು ಎಷ್ಟಿದಾವೆ ಹಾಗಾದ್ರೆ ನೋಡ್ತಾ ಇರ್ಬೋದು. ನೈನ್ಟೀನ್ ನೈನ್ಟಿ ಆಕ್ಟ್ ಅಲ್ಲಿ ಎಷ್ಟು ಸೆಕ್ಷನ್ಸ್ಗಳಿದಾವೆ ನಿಮಗೆ? ಹದಿಮೂರು ಸೆಕ್ಷನ್ಸ್ಗಳು ಇದಾವೆ. ಸರ್ ಇಷ್ಟನ್ನು ನೆನ್ಪಿಡ್ಬೇಕಾ? ಹೌದು ಆಸ್ಪಿರೆಂಟ್ಸ್, ಆಯ್ತಾ? ಇಷ್ಟನ್ನು ಇದೇ ಆರ್ಡರ್ ಅಲ್ಲಿ ಇದೇ ಕ್ರಮಬದ್ಧವಾಗಿ ನೀವು ತಲೆಯಲ್ಲಿ ಇಟ್ಕೋಬೇಕಾಗುತ್ತೆ. ಪ್ರಕರಣ ಒಂದು ಏನ್ ಹೇಳುತ್ತೆ, ಪ್ರಕರಣ ಟೂ ಏನ್ ಹೇಳುತ್ತೆ, ಪ್ರಕರಣ ಮೂರು ಏನ್ ಹೇಳುತ್ತೆ, ಪ್ರಕರಣ ಪ್ರಕರಣ ನಾಲ್ಕು ಏನ್ ಹೇಳುತ್ತೆ. ನೋಡಿ, ನಾಲ್ಕರಿಂದ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ನಾಲ್ಕು A B C D E F ತನ ಬರುತ್ತೆ. ಹಾಗೆ ಐದನೇದು ಪೆನಾಲ್ಟಿ ದಂಡಗಳು ಅಲ್ಲಿಂದ ಸ್ಟಾರ್ಟ್ ಆಗುತ್ತೆ. ನೋಡಿ, ಈ ರೀತಿ ಏನ್ ಮಾಡ್ಕೋಬೇಕು ನೀವು ಪ್ರಕರಣಗಳನ್ನ, ಇದನ್ನ ಸೆಕ್ಷನ್ಸ್ ಅಂತ ಹೇಳ್ತೇವೆ. ಸೊ ಇದೇ ತರ ನೀವು ಏನ್ ಮಾಡ್ಬೇಕು, ಪರೀಕ್ಷಾ ದೃಷ್ಟಿಯಿಂದ ಓದಿಕೊಂಡು ಆಯ್ತಾ, ಕಂಠಪಾಠ ಮಾಡ್ತಿರೋ ಅಥವಾ ಏನ್ ಮಾಡ್ತಿರೋ it's up to you. ಇದೇ ತರ ನೀವೇನ್ ಮಾಡ್ಬೇಕು, ನೆನ್ಪಿಟ್ಕೋಬೇಕು. ಅಧಿಕಾರಿಗಳು ಆಗ್ಬೇಕು ತಾನೆ? ಹೌದು, ಹಂಡ್ರೆಡ್ ಪರ್ಸೆಂಟ್ ಅಧಿಕಾರಿಗಳಾಗಬೇಕು. ಸೊ ಟೋಟಲ್ ಆಗಿ ನಾವು ನಾವು ಹೇಳಿದ ಹಾಗೆ ಆಲ್ರೆಡಿ ಹದಿಮೂರು ಸೆಕ್ಷನ್ಸ್ಗಳು ಇದಾವೆ, ಹದಿಮೂರು ಪ್ರಕರಣಗಳಿದಾವೆ. ಇದೇ ಆರ್ಡರ್ನಲ್ಲಿ ನೀವೇನ್ ಮಾಡಬೇಕು, ಇದನ್ನ ನೆನ್ಪಿಟ್ಕೋಬೇಕಾಗತ್ತೆ. ಇದರ ಹೆಸರೇನು ಮತ್ತು ಇದರ ಹೆಸರು ಮರ್ ಮರ್ತೋಗ್ಬಾರ್ದು. ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು ಮತ್ತು ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ಅಂತ ಹೇಳ್ತಾರೆ. Okay, Karnataka S C S T O B C recruitment etcetera act nineteen ninety ಅಂತೇಳಿ ಇಂಗ್ಲೀಷಲ್ಲಿ ಇದನ್ನು ಹೇಳ್ತಾರೆ. ಸೊ ಈ ಒಂದು ಏನು ನೋಟ್ಸ್ ಕೊಟ್ಟಿದ್ದೇವೆ, ಡೈರೆಕ್ಟ್ ಆಗಿ ನೀವು ಎಲ್ಲಿಗೆ ಬರಬೇಕಾಗತ್ತೆ, ಈ ಒಂದು ಹನ್ನೆರಡನೇ ಪೇಜಿಗೆ ಬನ್ನಿ. ನೋಡ್ತಾ ಇರ್ಬೋದು, ಇಲ್ಲಿಂದ ನಿಮ್ಮ ಒಂದು ಆಕ್ಚುಲ್ ಏನಾಗುತ್ತೆ ಸಿಲೆಬಸ್ ಆರಂಭ ಆಗುತ್ತೆ. ನೋಡ್ತಾ ಇರ್ಬೋದು. ಹಾಗಾದ್ರೆ ಇದನ್ನ ಗೆಜೆಟ್ ಅಲ್ಲಿ ಯಾವಾಗ ಪ್ರಕಟಣೆ ಮಾಡಿದ್ರು ಸರ್? ಇದ್ರ ಮೇಲೇನು ಎಕ್ಸಾಮ್ ಅಲ್ಲಿ ಪ್ರಶ್ನೆ ಬರುತ್ತಾ? ಇದ್ರ ಮೇಲೆ ಕೇಳೋದು ಬಹಳ ಕಡಿಮೆ, ಬಟ್ ಇದನ್ನ ಕೇಳೇ ಕೇಳ್ತಾರೆ, ಆಯ್ತಾ? ಇದ್ರ ಮೇಲೇನು ಒಂದು ಎಂ ಸಿ ಕ್ಯೂ ಕೊಟ್ಟಿದ್ದೇವೆ ನಿಮಗೆ.
ಓಕೆ, ಹಾಗಾದ್ರೆ ಗೆಜೆಟ್ ಅಲ್ಲಿ ಯಾವಾಗ ಇದು ಪ್ರಕಟಣೆ ಆಯಿತು ನೋಡ್ತಾ ಇರ್ಬೋದು. ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ಏಳನೇ ತಾರೀಕಿನಂದು ಕರ್ನಾಟಕ ರಾಜ್ಯ ಪತ್ರ ಅಂತ ಹೇಳ್ತಾರೆ. ಆ ಒಂದು ವಿಶೇಷ ಸಂಚಿಕೆಯಲ್ಲಿ ಕರ್ನಾಟಕ ಸರ್ಕಾರ ಇದನ್ನ ಮೊಟ್ಟ ಮೊದಲ ಬಾರಿಗೆ ಪ್ರಕಟಣೆ ಮಾಡುತ್ತೆ. ಯಾವಾಗ? ನೈನ್ಟೀನ್ ನೈನ್ಟಿ ಒನ್ ಮಾರ್ಚ್ ಏಳನೇ ತಾರೀಕಿನಂದು. ಹಾಗಾದ್ರೆ ರಾಜ್ಯಪಾಲರ ಅನುಮತಿಯನ್ನು ಯಾವಾಗ ಪಡೀತು ಸರ್ ಇದು? ಅದಕ್ಕಿಂತ ಬಿಫೋರ್ ನೋಡ್ತಾ ಇರ್ಬೋದು, ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ನಾಲ್ಕನೇ ತಾರೀಕಿನಂದು ರಾಜ್ಯಪಾಲರ ಅನುಮತಿಯನ್ನ ಪಡೆಯಲಾಗಿದೆ. ರಾಜ್ಯಪಾಲರ ಅನುಮತಿಯನ್ನು ಪಡೆಯುವುದು ಕಂಪಲ್ಸರಿ ಆಗಿರುತ್ತೆ, ಯಾವುದೇ ಒಂದು ಆಕ್ಟ್ ಆಗಿರ್ಬೋದು, ರೂಲ್ಸ್ ಆಗಿರ್ಬೋದು. ಸೊ ನೋಡ್ತಾ ಇರ್ಬೋದು, ಕರ್ನಾಟಕ ಅನುಸೂಚಿತ ಜಾತಿಗಳು, ಅನುಸೂಚಿತ ಬುಡಕಟ್ಟುಗಳು, ಇತರೆ ಹಿಂದುಳಿದ ವರ್ಗಗಳ ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ಅಂತ ಹೇಳ್ತಾರೆ. ಇಂಗ್ಲಿಷಲ್ಲಿ ಹೇಳೋದಾದ್ರೆ ಆಕ್ಟ್ ಅಂತೇಳಿ ಹೇಳ್ತಾರೆ. ನಿಮಗೆ ಆಯ್ತಾ ಅಧಿನಿಯಮ ನೆನ್ಪಿಟ್ಕೊಳಕ್ ಆಗ್ಲಿಲ್ಲ ಅಂದ್ರೆ ಆಕ್ಟ್ ಸಾವಿರದ ಒಂಬೈನೂರ ತೊಂಬತ್ತರ ಆಕ್ಟ್ ಅನ್ನ ಏನ್ ಮಾಡ್ತಾರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರ ಮಾರ್ಚ್ ನಾಲ್ಕನೇ ತಾರೀಕಿನಂದು ಗವರ್ನರ್ ಏನಿರ್ತಾರೆ ಅವಾಗಿನ ಟೈಮಲ್ಲಿ, ಸೊ ಅವರ ಒಂದು ಪರ್ಮಿಷನ್ ಅನ್ನ ಪಡೆಯಲಾಗುತ್ತೆ. ಹಾಗೆ ಅದಾಗಿ ಸ್ವಲ್ಪ ದಿನ ಆದ್ಮೇಲೆ ಏಳನೇ ತಾರೀಕಿನಂದು ಮಾರ್ಚ್ಗೆ ಏನ್ ಮಾಡ್ತಾರೆ, ಇದನ್ನ ವಿಶೇಷ ಸಂಚಿಕೆಯಲ್ಲಿ ಒಂದು ಏನು ಕರ್ನಾಟಕ ಗೆಜೆಟ್ ಅಂತ ಹೇಳ್ತೀವಿ, ಅದರಲ್ಲಿ ಅದನ್ನ ಬಿಡಲಾಗುತ್ತೆ, ಪಬ್ಲಿಕ್ ಡೊಮೇನ್ಗೆ ಕೊಡಲಾಗುತ್ತೆ. ಹಾಗಾದ್ರೆ ಇದರಲ್ಲಿ ಏನಿದೆ ಸರ್? ನಾವು ವಿಡಿಯೋದ ಆರಂಭದಲ್ಲಿ ಹೇಳಿದ್ವಿ ದ್ಯಾಟ್ ಆಯ್ತಾ, ರಾಜ್ಯದ ಸಿವಿಲ್ ಸೇವೆಗಳು ಅಂದ್ರೆ ಗೌರ್ಮೆಂಟ್ ಜಾಬ್ಸ್ ಅಂತ ನಾವೇನ್ ಹೇಳ್ತೇವೆ, ಗ್ರೂಪ್ ಎ, ಬಿ, ಸಿ ಮತ್ತೆ ಡಿ ಹುದ್ದೆಗಳು, ಹಾಗೇನೆ ಸರ್ಕಾರಿ ವಲಯದ ನೇಮಕಾತಿ ಸಂಸ್ಥೆಗಳಾಗಿರ್ಬೋದು, ಜೊತೆಗೆ ವಿಶ್ವವಿದ್ಯಾಲಯಗಳಾಗಿರ್ಬೋದು, ಅಥವಾ ಯಾವುದೇ ಒಂದು ಸರ್ಕಾರದಿಂದ ಸ್ಥಾಪಿತವಾಗಿರುವಂತಹ ಇನ್ಸ್ಟಿಟ್ಯೂಷನ್ಸ್ಗಳಾಗಿರ್ಬೋದು. ಅದರಲ್ಲಿ ನೋಡಿ, ಎಜುಕೇಶನ್ ಇನ್ಸ್ಟಿಟ್ಯೂಷನ್ಗಳಾಗಿದ್ರೆ ಅಡ್ಮಿಷನ್ಸ್ಗಳು ಆಗಿರ್ಬೋದು, ನೌಕರಿ ಕೊಡುವಂತಹ ಸಂಸ್ಥೆಗಳಾಗಿದ್ರೆ ಈ ಒಂದು ರಿಕ್ರೂಟ್ಮೆಂಟ್ ಆಗಿರ್ಬೋದು. ಈ ರಿಕ್ರೂಟ್ಮೆಂಟ್ ಮತ್ತೆ ಅಡ್ಮಿಷನ್ನ ಯಾವ ತರ ಮಾಡಬೇಕು ಅನ್ನೋದನ್ನೇ ಹೇಳುವಂತಹ ರೂಲ್ಸ್ಗಳು ಇವೆಲ್ಲ. I hope ನಿಮಗೆ ಗೊತ್ತಿದೆ ಅಂತ ಹೇಳಿ ಭಾವಿಸ್ತೇವೆ. ಭಾರತ ಸಂವಿಧಾನದ ಏನು ಆರ್ಟಿಕಲ್ ಫಿಫ್ಟೀನ್ ಫೋರ್ ಏನ್ ಹೇಳುತ್ತೆ, ಈ ಒಂದು ಎಜುಕೇಶನ್ ಅಲ್ಲಿ ರಿಸರ್ವೇಶನ್ ಕೊಡಬೇಕು ಎಜುಕೇಶನ್ ಇನ್ಸ್ಟಿಟ್ಯೂಷನ್ಸ್ಗಳಲ್ಲಿ ಅನ್ನುವುದನ್ನ ಹೇಳುತ್ತೆ. ಹಾಗೆ ಹದಿನಾರು ಪಾಯಿಂಟ್ ನಾಲ್ಕು ಅಥವಾ ಹದಿನಾರು ಬಾರ್ ನಾಲ್ಕು ಏನ್ ಹೇಳುತ್ತೆ, ಎಂಪ್ಲಾಯ್ಮೆಂಟ್ ಅಲ್ಲಿ ರಿಸರ್ವೇಶನ್ ಕೊಡಬೇಕು ಈ ಒಂದು ಹಿಂದುಳಿದವರಿಗೆ ಆಗಿರ್ಬೋದು, ಎಸ್ ಸಿ ಎಸ್ ಟಿ ಅವರಿಗೆ ಆಗಿರ್ಬೋದು ಅಂತ ಹೇಳಿ ಹೇಳುತ್ತೆ. ಎಸ್, ಅದನ್ನ ಯಾವ ತರ ಜಾರಿಗೆ ಮಾಡಬೇಕು ಅನ್ನೋದನ್ನೇ ಈ ಒಂದು ಅಧಿನಿಯಮದಲ್ಲಿ ಹೇಳಲಾಗಿದೆ. ಸೊ ನಿಮಗೆ ನಾಳೆ ಎಂ ಸಿ ಕ್ಯೂ ಬಂತು ಅಂತಂದ್ರೆ ಯಾವಾಗ ರಾಜ್ಯಪಾಲರ ಅನುಮತಿಯನ್ನ ಪಡೆಯಲಾಯಿತು, ಡೈರೆಕ್ಟ್ ಕ್ವಶನ್ ಬರ್ಬೋದು. ನೈನ್ಟೀನ್ ನೈನ್ಟಿ ಒನ್ ಮಾರ್ಚ್ ನಾಲ್ಕನೇ ತಾರೀಕಿನಂದು, ಸರಿನಾ? ಹಾಗಾದ್ರೆ ಈ ಒಂದು ಅಧಿನಿಯಮದ ಬಹಳ ಮುಖ್ಯವಾಗಿರುವಂತ ಕೆಲಸ ಏನು, ಈ ತರನೂ ಪ್ರಶ್ನೆ ಬರ್ಬೋದು. ಬಹಳ ಸಿಂಪಲ್, ರಾಜ್ಯದ ಸಿವಿಲ್ ಸೇವೆ ಅಥವಾ ಸರ್ಕಾರಿ ವಲಯದ ಸಂಸ್ಥೆಗಳಲ್ಲಿ ಉದ್ಯೋಗಗಳನ್ನ ಯಾವ ತರ ಕೊಡಬೇಕು, ಆಯ್ತಾ, ಯಾವ ತರ ಕೊಡಲಾಗುತ್ತಾ ಇದೆ, ಹಾಗೆ ವಿಶ್ವವಿದ್ಯಾಲಯಗಳಲ್ಲಿ ಅಥವಾ ಸರ್ಕಾರದಿಂದ ಸ್ಥಾಪಿತವಾಗಿರುವ ಯಾವುದೇ ಒಂದು ಶಿಕ್ಷಣ ಸಂಸ್ಥೆಗಳಲ್ಲಿ ಪ್ರವೇಶವನ್ನು ಯಾವ ತರ ಕೊಡಲಾಗ್ತಾ ಇದೆ, ಯಾವ ತರ ರಿಸರ್ವೇಶನ್ ಫಾಲೋ ಮಾಡಲಾಗುತ್ತಿದೆ, ಪ್ರತಿಯೊಂದನ್ನ ಮೇಲ್ವಿಚಾರಣೆ ಮಾಡೋದಕ್ಕೆ ಈ ಒಂದು ನಿಯಮಾವಳಿಗಳನ್ನ ರಚಿಸಲಾಗಿದೆ. ಹಾಗಾದ್ರೆ ಸೆಕ್ಷನ್ ಒಂದು ಏನ್ ಹೇಳುತ್ತೆ ಸರ್? ನೋಡಿ, ಸೆಕ್ಷನ್ ಒಂದು ಬಹಳ ಸಿಂಪಲ್ ಆಗಿದೆ. ಚಿಕ್ಕ ಹೆಸರು ಅಂತೇಳಿ ಇದನ್ನ ಕರೀತಾರೆ. ಚಿಕ್ಕ ಹೆಸರು, ಶಾರ್ಟ್ ಟೈಟಲ್ ಅಂಡ್ ಬಿಗಿನಿಂಗ್ ಅಂತ ಹೇಳಿ ನಾವು ಕರಿಬಹುದು ಇದನ್ನ.
ಹಾಗಾದ್ರೆ ಈ ಒಂದು ಅಧಿನಿಯಮದ ಆಕ್ಟ್ನ ಹೆಸರನ್ನೇ ಮತ್ತೊಂದ್ಸಲ ಇಲ್ಲಿ ಕೊಟ್ಟಿದ್ದಾರೆ, ನೋಡ್ತಾ ಇರ್ಬೋದು. ಚಿಕ್ಕ ಹೆಸರು, okay, section one short title ಅಂತ ಹೇಳ್ತೇವೆ. ಈ ಅಧಿನಿಯಮವನ್ನ S S C S T O B C ನೇಮಕಾತಿ ಮುಂತಾದವುಗಳ ಮೀಸಲಾತಿ ಅಧಿನಿಯಮ ನೈನ್ಟೀನ್ ನೈಂಟಿ ಎಂದು ಕರೆಯತಕ್ಕದ್ದು. ಸಿಂಪಲ್ ಆಗಿದೆ, ತಲೆಗಿಟ್ಕೋಬಹುದು ಆರಾಮಾಗಿ. ಎಸ್, ಹಾಗೇನೆ ಇದು ರಾಜ್ಯ ಸರ್ಕಾರ ಅಧಿಸೂಚನೆಯ ಮೂಲಕ ಗೊತ್ತುಪಡಿಸಬಹುದಾಗಿರುವಂತಹ ದಿನಾಂಕದಿಂದ ಜಾರಿಗೆ ಬರತಕ್ಕದ್ದು. ಓಕೆ, ಅಧಿಸೂಚನೆ ಮಾಡಬೇಕಾಗತ್ತೆ, ನೋಟಿಫಿಕೇಶನ್ ಮಾಡಬೇಕಾಗತ್ತೆ. ಹಾಗಾದ್ರೆ ಯಾವಾಗ ನೋಟಿಫಿಕೇಶನ್ ಮಾಡಲಾಯಿತು ಇದನ್ನ ನೋಡ್ತಾ ಇರ್ಬೋದು, ಒಂದು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು, ಒಂದು ಜೂನ್ ಸಾವಿರದ ಒಂಬೈನೂರ ತೊಂಬತ್ತೆರಡರಂದು ಇದನ್ನ ಏನ್ ಮಾಡಲಾಗುತ್ತೆ, ಒಂದು ನೋಟಿಫಿಕೇಶನ್ನ ಮೂಲಕ ಪಬ್ಲಿಕ್ ಡೊಮೇನ್ಗೆ ಹಾಕಲಾಗತ್ತೆ. ಅಲ್ಲಿಂದ ಏನಾಗುತ್ತೆ, ಇದನ್ನ ಜಾರಿಗೆ ತರ್ತಾರೆ. ಹಾಗೆ ಸೆಕ್ಷನ್ ಟೂದಲ್ಲಿ ಪರಿಭಾಷೆಗಳು ಅಂತೇಳಿ ಹೇಳ್ತಾರೆ. ಸರ್, ಪರಿಭಾಷೆಗಳು ಅಂತಂದ್ರೆ ಏನು? ಹಾಗಾದ್ರೆ ಡೆಫಿನಿಷನ್ಸ್ ಅಂತೇಳಿ ಹೇಳ್ತಾರೆ. ಏನು ಡೆಫಿನಿಷನ್ಸ್ ಅಂತೇಳಿ ಹೇಳ್ತಾರೆ. ನೀವೆಲ್ಲ ಕಾಲೇಜ್ ಹಂತದಲ್ಲೆಲ್ಲ ಓದಿರ್ತೀರಲ್ವಾ ಡೆಫಿನಿಷನ್. ಎಸ್, ಸೊ ಅದೇ ತರ ನೀವೇನ್ ಮಾಡಬೇಕು, ನಿಮ್ಮ ಒಂದು ಆಯ್ತಾ ಈ ಒಂದು ಮೆಮೊರಿಯಲ್ಲಿ ಸ್ಟೋರ್ ಮಾಡ್ಕೋಬೇಕಾಗುತ್ತೆ. ಈ ಒಂದು ಎಲ್ಲ ಏನು ಏನು ಡೆಫಿನಿಷನ್ಸ್ಗಳಿದಾವೆ ಇದನ್ನ ಇದೇ ತರ ನೀವೇನ್ ಮಾಡಬೇಕು, ನೆನ್ಪಿಟ್ಕೋಬೇಕಾಗುತ್ತೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ ನೇಮಕಾತಿ ಪ್ರಾಧಿಕಾರಗಳ ಬಗ್ಗೆ ಕೊಡಲಾಗುತ್ತೆ. ನೋಡಿ, ನೇಮಕಾತಿ ಪ್ರಾಧಿಕಾರ ಅಂತಂತಂದ್ರೆ ಅಂತಹ ಸೇವೆ ಅಥವಾ ಹುದ್ದೆಗಳಿಗೆ ನೇಮಕ ಮಾಡಿಕೊಳ್ಳಲು ಅಧಿಕಾರ ಹೊಂದಿರುವ ಪ್ರಾಧಿಕಾರಿ ಎಂದು ಅರ್ಥ. ಇದ್ರ ಮೇಲೇನು ಎಂ ಸಿ ಕ್ಯೂ ಕೇಳಬಹುದು. ಹಾಗೆ ಸರ್ಕಾರಿ ವಲಯದ ಸಂಸ್ಥೆಗಳು ಅಂತಂದ್ರೆ ಏನು, ಈ ತರನು ಪ್ರಶ್ನೆ ಬರುತ್ತೆ. ನೋಡಿ, ಸರ್ಕಾರಿ ವಲಯದ ಸಂಸ್ಥೆಗಳು ಅಂತಂದ್ರೆ ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಒಂದು ರೂಲ್ಸ್ ಅನ್ನ ಮಾಡಿರ್ತಾರೆ. ಏನಂತ ಹೇಳಿ, ಕರ್ನಾಟಕ ಸಹಕಾರಿ ಸಂಘಗಳ ಅಧಿನಿಯಮ ಅಂತ ಹೇಳಿ. ಸೊ ಅದರಲ್ಲಿ ನೋಂದಾಯಿತವಾಗಿರುವಂತಹ ಅಥವಾ ರಿಜಿಸ್ಟರ್ ಆಗಿದೆ ಎಂದು ಭಾವಿಸಲಾಗಿರುವಂತಹ ಒಂದು ಸಹಕಾರಿ ಸಂಘ. ನೋಡಿ, ಇಲ್ಲಿ ಏನ್ ನೀವು ಏನು ಓದ್ತಾ ಇದ್ದೀರಾ, ಸರ್ಕಾರಿ ವಲಯದ ಸಂಸ್ಥೆಗಳು ಅಂತಂದ್ರೆ ಏನು? ಇವತ್ತು ನಮ್ಮ ಕರ್ನಾಟಕದಲ್ಲಿ ಪ್ರತಿ ಡಿಸ್ಟಿಕ್ ಅಲ್ಲಿ, ಪ್ರತಿ ತಾಲೂಕುಗಳಲ್ಲಿ ನೀವೇನ್ ನೋಡ್ತೀರಾ, ಪ್ರತಿ ಗ್ರಾಮಗಳಲ್ಲಿ ಸರ್ಕಾರಿ ವಲಯದ ಸಂಸ್ಥೆಗಳನ್ನ ನೋಡ್ತೀವಿ ತಾನೆ? ಎಸ್. ಹಾಗಾದ್ರೆ ಆ ಸರ್ಕಾರಿ ವಲಯದ ಸಂಸ್ಥೆಗಳಂದ್ರೆ ಯಾವ್ಯಾವು ಸರ್? ಇದ್ರ ಮೇಲೇನು ಪ್ರಶ್ನೆ ಬರುತ್ತಾ? ಹಂಡ್ರೆಡ್ ಪರ್ಸೆಂಟ್ ಇದ್ರ ಮೇಲೆ ಪ್ರಶ್ನೆಗಳನ್ನ ನಿಮಗೆ ಕೇಳಲಾಗುತ್ತೆ, ಆಯ್ತಾ? ಇದ್ರ ಮೇಲೇನು ನಿಮಗೆ ಎಂ ಸಿ ಕ್ಯೂ ಅನ್ನ ಕೊಟ್ಟಿದ್ದೇವೆ, ಓದ್ಕೊಳ್ಳಿ. ಹಾಗೆ ರಾಜ್ಯ ಸರ್ಕಾರದಿಂದ ಸ್ಥಾಪಿತವಾಗಿರುವಂತಹ, ನಿರ್ವಹಿಸಲಾಗುತ್ತಿರುವಂತಹ ಒಂದು ಅನುದಾನ ಏಡೆಡ್ ಪಡೆದಿರುವಂತಹ ಒಂದು ಶಿಕ್ಷಣ ಸಂಸ್ಥೆ, ಅದನ್ನು ಸಹ ಸರ್ಕಾರಿ ವಲಯದ ಸಂಸ್ಥೆ ಅಂತ ಹೇಳಿ ನೀವು ಕರಿಬಹುದು. ಹಾಗೆ ಹತ್ತೊಂಬತ್ತು ನೂರ ಐವತ್ತಾರರ ಕಂಪನಿ ಆಕ್ಟ್ ಏನಿದೆ ಅದರ ಆರ್ನೂರ ಹದಿನೇಳನೇ ಪ್ರಕರಣದ ಅರ್ಥವ್ಯಾಪ್ತಿಯಲ್ಲಿ ಬರುವಂತಹ ಒಂದು ಸರ್ಕಾರಿ ಕಂಪನಿ ಅಥವಾ ಒಂದು ಸ್ಥಳೀಯ ಪ್ರಾಧಿಕಾರ, ಓಕೆ, ಒಂದು ಲೋಕಲ್ ಅಥಾರಿಟಿ ಅಂತ ನಾವೇನು ಹೇಳ್ತೇವೆ ಗವರ್ನಮೆಂಟ್ ಇಂದು ಅದು. ಹಾಗೆ ರಾಜ್ಯ ಸರ್ಕಾರ ಅಥವಾ ಕೇಂದ್ರ ಅಧಿನಿಯಮಗಳ ಮೂಲಕ ಅಡಿಯಲ್ಲಿ ಸ್ಥಾಪಿತವಾಗಿರುವಂತಹ ರಾಜ್ಯ ಸರ್ಕಾರ ಸ್ವಾಮ್ಯದಲ್ಲಿರುವ ಮತ್ತು ನಿಯಂತ್ರಣದಲ್ಲಿರುವ ಒಂದು ಶಾಸನಬದ್ಧ ಒಂದು ನಿಕಾಯ ಅಥವಾ ನಿಗಮ, ಸರಿನಾ? ಸೆಂಟ್ರಲ್ ಗೌರ್ಮೆಂಟ್ ಇರ್ಬೋದು ಅಥವಾ ಸ್ಟೇಟ್ ಗೌರ್ಮೆಂಟ್ ಇರ್ಬೋದು, ರಾಜ್ಯ ಸರ್ಕಾರದ ಅಥಾರಿಟಿಯಲ್ಲಿರುವಂತಹ ಒಂದು ಆಫೀಸ್ ಅಥವಾ ಒಂದು ಇನ್ಸ್ಟಿಟ್ಯೂಷನ್ ನಾವೇನು ಹೇಳ್ಬೋದು, ಸರ್ಕಾರಿ ವಲಯದ ಸಂಸ್ಥೆ. ಸೊ ಈ ತರ ಬೇರೆ ಬೇರೆ ಇದೆ. ನೀವೆಲ್ಲರೂ ಏನ್ ಮಾಡ್ಬೇಕಾಗುತ್ತೆ, ಇದನ್ನ ಆಸ್ it is ಓದ್ಕೊಳ್ಳೇಬೇಕಾಗುತ್ತೆ.
ಓಕೆ ಫ್ರೆಂಡ್ಸ್, ಹಾಗೆಯೇ ಬಹಳ ಮುಖ್ಯವಾಗಿ ಈಗ ಸೆಕ್ಷನ್ ನಾಲ್ಕಕ್ಕೆ ಡೈರೆಕ್ಟ್ ಆಗಿ ಹೋಗೋಣ. ನೇಮಕಾತಿ ಅಥವಾ ಹುದ್ದೆಗಳ ಮೀಸಲಾತಿಗಳು ಮುಂತಾದವುಗಳು. ಓಕೆ, ಇದನ್ನ ನೆಕ್ಸ್ಟ್ ಕ್ಲಾಸಲ್ಲಿ ನಾವು ಅಧ್ಯಯನ ಮಾಡೋಣ. Thank you for listening. God bless you all.